Okay, next caller Sudhir ಅವರಿದ್ದಾರೆ. ಸುಧೀರ್ ಅವರೇ,
ಹಲೋ ಸರ್.
ಭಾರತದಲ್ಲಿ ಈಗಾಗಲೇ ಸಂಭ್ರಮ ಮುಗಿಲು ಮುಟ್ಟಿರುವಂಥದ್ದು, ಪಾಕಿಸ್ತಾನ ವಿರುದ್ಧ ಗೆದ್ದು ಬೀಗಿದೆ ಭಾರತ, ಇದಕ್ಕೇನಂತೀರಿ?
ಹೌದು ಸರ್, ಭಾಳ ಹೆಮ್ಮೆ ಪಡ್ತೀವಿ ರೀ. ಅವು ಮೊದ್ಲಕ್ಕೆ ಬೇಜಾರು.
ಓಕೆ, ಯಾವ ಪ್ಲೇಯರ್ ಇಷ್ಟ ಆದ್ರು ಸರ್ ಇವತ್ತು? ಯಾವ ಪ್ಲೇಯರ್ ತುಂಬಾ ಚೆನ್ನಾಗಿ ಆಡಿದ್ರು?
ಇವತ್ತು ತಿಲಕ್ ವರ್ಮಾ ರೀ.
ತಿಲಕ್ ವರ್ಮಾ ಮತ್ತೆ ನಮ್ಮ ಇವ್ರ ಬಗ್ಗೆ ಹೇಳೋದಾದ್ರೆ ಸರ್, ಬುಮ್ರಾ ಅವರು ಒಂದು ಸನ್ನೆ ಮಾಡಿದ್ರು ಇವತ್ತು.
ಶಿವಮ್ ದುಬೆನು ಚಲೋ ಆಡಿದರು. ಆಮ್ಯಾಗ ಕುಲ್ದೀಪ್ ದೀಪ್ ಅವರು 4 ವಿಕೆಟ್ ತೆಗೆದ್ರು.
Okay okay, thank you, thank you Sudhir ಅವರು, thank you.
ಹಾಂ ಹಾಂ, ಆದರೆ ಇವ್ರು ಒಂದು ಸ್ವಲ್ಪ ಚೆನ್ನಾಗಿ ಆಡಲಿಲ್ಲ ಫಸ್ಟಿಗೆ.
Okay okay, ಆ ಮೊದಲೇ 3 ವಿಕೆಟ್ ಹೋದಾಗ ಆತಂಕ ಆಗಿತ್ತಾನೆ ನಿಮಗೂ? Okay, thank you Sudhir. Next Kalpana ಅವರು. ಮೇಡಮ್,
ಹಾಂ ಸರ್ ನಮಸ್ತೆ.
ಮ್ಯಾಚ್ ನೋಡಿದ್ರ ಮೇಡಮ್?
ಹಾಂ ನೋಡಿದೆ ಸರ್, ಫುಲ್ ಮ್ಯಾಚ್ ನೋಡಿದೆ.
ಎರಡು ಇನ್ನಿಂಗ್ಸ್ ನೋಡಿದ್ರಾ?
ಹಾಂ, ಅದು ಪಾಕಿಸ್ತಾನ ಫಸ್ಟ್ ಬ್ಯಾಟಿಂಗ್ ಶುರುವಾದಾಗ ನೋಡೋಕ್ಕಾಗಲಿಲ್ಲ, ಮೈಸೂರಿಗೆ ಹೋಗಿದ್ದೆ. ಬಂದಮೇಲೆ ಇಂಡಿಯಾದು ಬ್ಯಾಟಿಂಗ್ ಶುರುವಾಗಿತ್ತಲ್ಲ, ಅವಾಗ ನೋಡೋಕೆ ಶುರು ಮಾಡಿದೆ. ಸ್ಟಾರ್ಟಿಂಗ್ ತುಂಬ ಆತಂಕ ಆಯಿತು, ಅಂದರೆ 3 ವಿಕೆಟ್ ಹೋದಾಗ ಎಲ್ಲೋ ಹೋಪ್ ಹೋಯಿತು, ಹೋಗುತ್ತೆ ಅಂತ. ಮತ್ತೆ ಎಲ್ಲೋ ಒಂದು ಕಡೆ ಒಂದು ಭರವಸೆ ಅಂತೂ ಇತ್ತು, ಇನ್ನೂ 3 ಜನ ಬ್ಯಾಟ್ಸ್ಮನ್ ಇದ್ದಾರೆ, ಹೊಡೆದೇ ಹೊಡಿತಾರೆ, ಗೆದ್ದೇ ಗೆಲ್ತಾರೆ ಅಂತ. ಕೊನೆಗೂ ರಾಯರು ಕೈ ಬಿಡಲಿಲ್ಲ, ಗೆದ್ರು. ತುಂಬಾನೇ ಖುಷಿ ಆಗ್ತಿದೆ, ತುಂಬ ತುಂಬ ಖುಷಿ ಆಗ್ತಿದೆ ಇವತ್ತು.
ಹಬ್ಬಕ್ಕೆ ಗಿಫ್ಟ್ ಅಂತಾನೆ ಹೇಳ್ಬೋದಾ ಮೇಡಮ್ ಇದು ಭಾರತ ತಂಡದ ಒಂದು Asia Cup?
100%, 100% ಇಡೀ ನಮ್ಮ ಕರ್ನಾಟಕ ಜನತೆಗೆ ಅವ್ರು ಕೊಟ್ಟಿದ್ದಾರೆ, ಇಡೀ ಇಂಡಿಯಾಗೆ ಕೊಟ್ಟಿದ್ದಾರೆ. ಒಂದು ಹಬ್ಬ ಇದು ದಸರಾ ಹಬ್ಬಕ್ಕೆ ಒಂದು ದೊಡ್ಡದಾದಂಥ ಗಿಫ್ಟ್ ಕೊಟ್ಟಿದ್ದಾರೆ sir.
Okay madam, thank you, thank you madam. Next Gautam ಅಂತ ಒಬ್ರು ಇದ್ದಾರೆ. ಗೌತಮ್ ಅವರೇ,
ಸರ್ ಹೇಳಿ ಸರ್.
ಗೌತಮ್ ಅವರೇ, ಮ್ಯಾಚ್ ನೋಡಿದ್ರ ಫುಲ್ಲು?
ಹಾಂ ಸರ್, ಫುಲ್ ಮ್ಯಾಚ್ ನೋಡಿದ್ದೀವಿ.
ಹೇಗನ್ನಿಸ್ತು ಓವರ್ ಆಲು ಭಾರತ ತಂಡದ ಆಟಗಾರರ ಒಬ್ಬೊಬ್ಬರು ಆಟ?
ಸೂಪರ್ ಇದೆ ಸರ್, ಚೆನ್ನಾಗಿ ಆಡಿದ್ರು ಸರ್ ಎಲ್ಲ.
ಓಕೆ, ನಿಮ್ಮ ಮನೇಲಿ ಯಾವ ರೀತಿ ಸಂಭ್ರಮ ಆಚರಿಸ್ತಾ ಇದ್ದೀರಿ ಒಂದು ಗೆಲುವನ್ನ?
ತಿಲಕ್ ವರ್ಮಾ ಸರ್. ಫುಲ್ ಹಬ್ಬ ಮಾಡ್ದಂಗೆ ಮಾಡ್ತಾ ಇದೀವಿ ಸರ್ ನಾವು.
ಓಕೆ ಓಕೆ ಓಕೆ, ಇವತ್ತು Kuldeep Yadav ಅವರ ಬೌಲಿಂಗ್ ಮೋಡಿಗೆ ಪಾಕಿಸ್ತಾನ ಪತ್ರಗುಟ್ಟಿದ್ದಂತೂ ಸತ್ಯ, ಇದ್ರ ಬಗ್ಗೆ ಏನಂತೀರಿ?
ಸತ್ಯ sir, Kuldeep Yadav China man sir ಅವನು.
ಓಕೆ, ಅವ್ರ ಬೌಲಿಂಗೇ ಅವ್ರದ್ದು ಯಾವಾಗಲೂ ಲೀಗ್ ಹಂತದಲ್ಲಿ ಇದೇ ರೀತಿ ಆಡ್ತಾರೆ, ಆಮೇಲೆ ಫೈನಲಲ್ಲೂ ಅದೇ ರೀತಿ ಆಡ್ತಾರೆ.
ಅವನು ಆಪದ್ ಬಾಂಧವ ಸರ್ Kuldeep Yadav ನಮಗೆ.
ಯಾವತ್ತೂ ಕೈ ಕೊಟ್ಟಿಲ್ಲ Kuldeep Yadav ಅವರು ಭಾರತ ತಂಡಕ್ಕೆ.
ಇಲ್ಲ ಸರ್, ಯಾವತ್ತೂ ಕೈ ಕೊಟ್ಟಿಲ್ಲ Kuldeep Yadav.
ಸರ್, ವರ್ಲ್ಡ್ ಕಪ್ಪಲ್ಲೂ ಅದೇ ರೀತಿ ಆಡಿದ್ರು.
ಆದ್ರೆ Abhishek Sharma ಒಂಚೂರು ಡಲ್ ಆದ, ಅವನ್ ಪ್ಲೇಸ್ನ ಇವನ್ ತುಂಬ್ದ ವರ್ಮಾ.
ಹಾಂ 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 ಹಾಂ. ಸೊ Abhishek Sharma ಅವರು ಇವತ್ತು ಸ್ವಲ್ಪ ಯಾಕೋ ಆಡಲಿಲ್ಲ, 5 ರನ್ಗೆ ಔಟ್ ಆದರು.
ಆಡ್ಲಿಲ್ಲ ಸರ್. ಅದೇ ತಿಲಕ್ ವರ್ಮಾ ಅವ್ರ ಪ್ಲೇಸ್ನ ತಿಲಕ್ ವರ್ಮಾ ತುಂಬ್ದ ಸರ್.
ಸೊ ಎಷ್ಟು ಬೇಜಾರು ಅನಿಸುತ್ತೆ ಅದಂತ. ಬಟ್ ಒಂದು ರೆಕಾರ್ಡ್ ಮಾಡಬೇಕಿತ್ತು ಇವತ್ತು Abhishek Sharma ಅವರು. 11 ರನ್ ಹೊಡೆದಿದ್ರೆ ವಿರಾಟ್ ಕೊಹ್ಲಿ ಅವರು ದಾಖಲೆ ಮುರಿತಿದ್ರು. ಎಲ್ಲೋ ಒಂದು ಕಡೆ ಬೇಜಾರಾಗ್ತಿದ್ಯಾ ಅಂತ.
ಹೌದು ಸರ್, ಮಿಸ್ ಆಗ್ಬಿಡ್ತು ಸರ್ ಅದು. ಹಾಂ, ಬೇಜಾರಾಗ್ತಿದೆ ಸರ್ ಅದು. ನಮ್ಮ Yuvraj Singh ಶಿಷ್ಯ ಸರ್ ಅವನು, Abhishek Sharma.
ಹಾಂ ಹಾಂ, okay okay, thank you, thank you sir, thank you.
Okay, next Sangeetha ಅಂತ. ಸಂಗೀತಾ ಮೇಡಮ್,
ಹಲೋ ಸರ್, ಹೇಳಿ.
ಮ್ಯಾಚ್ ನೋಡಿದ್ರ ಮೇಡಮ್?
ಹಾಂ ಸರ್, ನೋಡಿದ್ವಿ.
ಹೇಗಿತ್ತು ಇಂಡಿಯಾ ಧಮಾಕ ಇವತ್ತು?
ಸರ್. ಚೆನ್ನಾಗಿತ್ತು ಸರ್. ಇಂಡಿಯಾನೇ ಖುಷಿ ಪಡುವಂಥ ಸುದ್ದಿ, ಇಡೀ ಇಂಡಿಯಾಕ್ಕೆ ಹಬ್ಬದ ಗಿಫ್ಟ್ ನವರಾತ್ರಿ ಪ್ರಯುಕ್ತ sir.
Okay okay, Navratri gift ಅಂತಾನೆ ಹೇಳ್ತೀರಾ? ಏಷ್ಯಾ ಕಪ್ 9ನೇ ಕಿರೀಟ.
ಹಾಂ ಸರ್, ಏಷ್ಯಾ ಕಪ್ ಕಿರೀಟನೇ ಸಿಕ್ದಂಗೆ ಆಯಿತು ಸರ್. ಅದು ಪಾಕಿಸ್ತಾನದ ವಿರುದ್ಧ. ಪಹಲ್ಗಾಮ್ ಪ್ರತೀಕಾರ ಸರ್.
ಹಾಂ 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 ಮೇಡಮ್, ಯಾವ ಪ್ಲೇಯರ್ ನಿಮಗೆ ಇವತ್ತು ಚೆನ್ನಾಗಿ ಆಡಿದ್ರು ಅನ್ಸುತ್ತೆ?
ನಮಗೆ ತಿಲಕ್ ವರ್ಮಾ ಚೆನ್ನಾಗಿ ಆಡಿದ್ರು ಅನ್ಸುತ್ತೆ ಸರ್.
ತಿಲಕ್ ವರ್ಮಾ ಚೆನ್ನಾಗಿ ಆಡಿದ್ರೆ ಅನ್ಸುತ್ತಾ? ಮತ್ತೆ Kuldeep Yadav ಅವ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಹಾಂ, ಸೂರ್ಯಕುಮಾರ್ ಯಾದವ್ ಔಟ್ ಆದಾಗ ತುಂಬ ಬೇಜಾರಾಯಿತು ಸರ್. ಮತ್ತೆ ಗಿಲ್ಲು, ಸೂರ್ಯಕುಮಾರ.
ಇಲ್ಲ ಇಲ್ಲ ಇಲ್ಲ, ಕುಲ್ದೀಪ್ ಬೌಲರ್ ಮೇಡಮ್. ಕುಲ್ದೀಪ್ ಬಂದ್ಬಿಟ್ಟು ಬೌಲರು, ಇವತ್ತು 4 ವಿಕೆಟ್ ತೆಗೆದಿದ್ದಾರೆ.
ಹಾಂ ಸರ್, ಕುಲ್ದೀಪ್ ಯಾದವ್, ಕುಲ್ದೀಪ್ ಅವರು ಚೆನ್ನಾಗಿ ಆಡಿದ್ರು ಸರ್ ಬೌಲಿಂಗಲ್ಲಿ, ಹಾಗಾಗಿ ಇಂಡಿಯಾ ವಿನ್ ಆಯಿತು.
ಹಾಂ, ಸೊ ಮನೆಯಲ್ಲಿ ಯಾವ ರೀತಿ ಸಂಭ್ರಮ ಆಚರಿಸ್ತಾ ಇದ್ದೀರಿ ಒಂದು ಗೆಲುವನ್ನ?
ಎಲ್ಲವನ್ನು ನೋಡ್ತಾನೆ ಇದ್ದೀನಿ ಸರ್, ಇನ್ನೂ ನಿಮ್ಮ ಚಾನಲಲ್ಲಿ ಗ್ಯಾರಂಟಿ ನ್ಯೂಸಲ್ಲಿ ಇನ್ನೂ ನೋಡ್ತಾನೆ ಇದ್ದೀನಿ ಸರ್.
ಸೊ ಯಾವಾಗ RCB ಗೆದ್ದಾಗ ಇಡೀ ಕರ್ನಾಟಕ ಸಂಭ್ರಮ ಪಡ್ತು, ಅದೇ ರೀತಿ ಸಂಭ್ರಮ ಪಡ್ತಿದ್ದೀರಾ ಹೇಗೆ ಅಂತ ಮನೆಯಲ್ಲಿ?
ಹಾಂ ಸರ್. ಹಾಂ ಸರ್, ಅದೇ ರೀತಿಯೇ ಸಂಭ್ರಮ ಪಡ್ತಾ ಇದ್ದೀವಿ. RCB ಗೆದ್ದವಾಗ ಬೆಳಗ್ಗೆವರೆಗೂ ಸಂಭ್ರಮನೇ ಇತ್ತು, ಇವಾಗಲೂ ಹಾಗೇನೇ ಇದೆ.
Thank you, thank you, thank you Sangeetha madam, thank you, thank you.